ಹಲೋ, ನಮಸ್ಕಾರ ಸರ್, ನಾವು ಕಾಲೆತ್ಕಳಿ ಫೈನಾನ್ಸಿಂದ ಮಾತಾಡ್ತಿರೋದು.
ಹಾಂ ಸರ್, ಹೇಳಿ. ನಿಮ್ಮಂಥವ್ರಿಗೆ ಕಾಯ್ತಾ ಇದ್ದೆ, ಹೇಳಿ.
ಸರ್, ನಮ್ಮಲ್ಲಿ ಆಫರ್ ಇದೆ ಲೋನ್ದು, ನಿಮಗೇನಾದರೂ ಇಂಟ್ರೆಸ್ಟ್ ಇದೆಯಾ?
ಎಸ್, ಇದೆ ಇದೆ, ಹೇಳಿ ಸರ್.
ಸರ್, ನಮ್ಮಲ್ಲಿ home loan, personal loan, vehicle loan, study loan, ನಿಮ್ಗೆ ಯಾವ್ದು ಬೇಕು ಸರ್?
ನನಗೆ ವೆಹಿಕಲ್ ಲೋನ್ ಬೇಕು ಸರ್.
ಸರ್, ಟೂ ವೀಲರಾ ಇಲ್ಲ ಫೋರ್ ವೀಲರಾ?
ಸರ್, ನನಗೆ ತ್ರೀ ವೀಲರ್ ಬೇಕು ಸರ್.
ಆಯಿತು, ಆಮೇಲೆ?
ಸರ್, ನಿಮಗೆ ಲೋನ್ ಅಮೌಂಟ್ ಎಷ್ಟು ಬೇಕು?
ಸರ್, ನನಗೆ ಒಂದು ಎಂಟು ಹತ್ತು ಕೋಟಿ ಬೇಕಾಗ್ಬೋದು.
No comments.
Sir, ನಿಮ್ಗೆ ಎಂಟು ಹತ್ತು ಕೋಟಿ ಬೇಕಾ? ಯಾವ ತ್ರೀ ವೀಲರ್ ಸರ್ ಅದು?
ಸರ್, ಅದೇ ಸರ್, ಅದು ಆರ್ತದಲ್ಲ, ಇಳಿ ಬೇಕಾದ್ರೆ ಆಚೆಗೆ ಬರ್ತೈತೆ, ಆರ್ ಬೇಕಾದ್ರೆ ಒಳಗೆ ಬರ್ತೈತಲ್ಲ ಚಕ್ರ.
ಸರ್, ಯಾವುದದು ಆಚೆ ಬರೋದು ಒಳಗಡೆ ಹೋಗೋದು? ಕರೆಕ್ಟಾಗಿ ಹೇಳಿ ಸರ್.
ಸರ್, ಅದೇ ಅದು ಏರೋಪ್ಲೇನು.
ಸರ್, ಏರೋಪ್ಲೇನಾ? ನಿಮ್ದು ಯಾವುದಾದ್ರು ಬಿಸ್ನೆಸ್ ಇದೆಯಾ ಇಲ್ಲ ಏನಾದರೂ ಮಾಡ್ತಿದ್ದೀರಾ?
ಅದು ಲೆಕ್ಕ ಹಾಕ್ಲಿಕ್ಕೆ ಆಗಲ್ಲ ಬ್ರದರ್, ತೌಸಂಡ್ ಕ್ರೋರ್ ಮೇಲೆ ಇದೆ.
ಸರ್, ಅದೆಲ್ಲ ಹೇಳೋಕ್ಕಾಗಲ್ಲ. ಲೋನ್ ಕೊಡ್ತೀರಾ ಕೊಡಲ್ವಾ?
ಸರ್, ಹಂಗಲ್ಲ ಸರ್, ನಿಮ್ಮದು ಬಿಸ್ನೆಸ್ಸು ಮತ್ತು ನಿಮ್ಮನ್ನ ಪರ್ಸ್ನಲಾಗಿ ನೋಡಬೇಕಲ್ವಾ ಕೊಡಬೇಕಂದ್ರೆ ಲೋನ್ನ.
ಮತ್ತೆ ನಾಳೆ ಬಂದ್ಬಿಡಿ ಆ ಮೂಲೆಯಲ್ಲಿರೋ ಬಾರ್ಗೆ.
ಸರ್, ಬಾರ್ಗಾ? ನಾವೆಲ್ಲ ಅಲ್ಲಿ ಬರೋಕ್ಕಾಗಲ್ಲ. ನೀವು ಕರೆಕ್ಟಾಗಿ ಹೇಳಿ, ನೀವೇನು ಕೆಲಸ ಮಾಡ್ತಿರೋದು ನೀವು, ಇಲ್ಲಾಂದರೆ ನಿಮ್ಮ ಬಿಸ್ನೆಸ್ ಏನು ಅಂತ.
ಸರ್, ನಾನು ಎಣ್ಣೆ ಹೊಡೆದಾಗ ನಿಜಾನೇ ಹೇಳೋದು. ಈ ತಿಂಗಳು ನಿಮ್ಮ ಲೋನು, ಮುಂದಿನ ತಿಂಗಳು ಇನ್ನೊಬ್ರು ಲೋನು. ಇದೇ ನಂದು ಹೊಟ್ಟೆಪಾಡು, ಇದೇ ನನ್ನ ಕೆಲಸ, ಇದೇ ನನ್ನ ಬಿಸ್ನೆಸ್ಸು.
ಫೋನ್ ಇಡು, ಕೊಂಡು ಫೋನ್ ಇಡು.
ನಿಮ್ಮಂಥವ್ರಿಗೆ ನಾವು ಲೋನ್ ಕೊಡೋಕ್ಕಾಗಲ್ಲ ಸರ್.
ಸರ್, ನಿಮ್ಗೆ ಯಾಕೋ ಕೋಪ ಬಂದ್ಬಿಡ್ತು ಅನಿಸುತ್ತೆ, ನಾನೇ ಬಂದ್ಬಿಡ್ತೀನಿ.
ಹ್ಞೂ ಸರಿ, ಬಂದ್ಬಿಡಿ, ಮಾತಾಡೋಣ.
ಸರ್, ಬರ್ಬೋದು, ಆದರೆ ಒಂದು ಚಿಕ್ಕ ಪ್ರಾಬ್ಲಮ್ ಇದೆ.
ವೈ ವೈ?
ಏನು ನಿಮ್ಮದು ಚಿಕ್ಕ ಪ್ರಾಬ್ಲಮ್ಮು?
ಅಲ್ಲ, ನಾನು ಬಂದರೆ ಏರೋಪ್ಲೇನಲ್ಲೇ ಬರೋದು. ನಿಮ್ಮ ಆಫೀಸ್ ಹತ್ರ ಪಾರ್ಕಿಂಗ್ ನೋಡ್ಕೊಂಡ್ರೆ ಸಾಕು.
ಹಲೋ, ನಮಸ್ಕಾರ ಸರ್, ನಾವು ಕಾಲೆತ್ಕಳಿ ಫೈನಾನ್ಸಿಂದ ಮಾತಾಡ್ತಿರೋದು.
ಹಾಂ ಸರ್, ಹೇಳಿ. ನಿಮ್ಮಂಥವ್ರಿಗೆ ಕಾಯ್ತಾ ಇದ್ದೆ, ಹೇಳಿ.
ಸರ್, ನಮ್ಮಲ್ಲಿ ಆಫರ್ ಇದೆ ಲೋನ್ದು, ನಿಮಗೇನಾದರೂ ಇಂಟ್ರೆಸ್ಟ್ ಇದೆಯಾ?
ಎಸ್, ಇದೆ ಇದೆ, ಹೇಳಿ ಸರ್.
ಸರ್, ನಮ್ಮಲ್ಲಿ home loan, personal loan, vehicle loan, study loan, ನಿಮ್ಗೆ ಯಾವ್ದು ಬೇಕು ಸರ್?
ನನಗೆ ವೆಹಿಕಲ್ ಲೋನ್ ಬೇಕು ಸರ್.
ಸರ್, ಟೂ ವೀಲರಾ ಇಲ್ಲ ಫೋರ್ ವೀಲರಾ?
ಸರ್, ನನಗೆ ತ್ರೀ ವೀಲರ್ ಬೇಕು ಸರ್.
ಆಯಿತು, ಆಮೇಲೆ?
ಸರ್, ನಿಮಗೆ ಲೋನ್ ಅಮೌಂಟ್ ಎಷ್ಟು ಬೇಕು?
ಸರ್, ನನಗೆ ಒಂದು ಎಂಟು ಹತ್ತು ಕೋಟಿ ಬೇಕಾಗ್ಬೋದು.
No comments.
Sir, ನಿಮ್ಗೆ ಎಂಟು ಹತ್ತು ಕೋಟಿ ಬೇಕಾ? ಯಾವ ತ್ರೀ ವೀಲರ್ ಸರ್ ಅದು?
ಸರ್, ಅದೇ ಸರ್, ಅದು ಆರ್ತದಲ್ಲ, ಇಳಿ ಬೇಕಾದ್ರೆ ಆಚೆಗೆ ಬರ್ತೈತೆ, ಆರ್ ಬೇಕಾದ್ರೆ ಒಳಗೆ ಬರ್ತೈತಲ್ಲ ಚಕ್ರ.
ಸರ್, ಯಾವುದದು ಆಚೆ ಬರೋದು ಒಳಗಡೆ ಹೋಗೋದು? ಕರೆಕ್ಟಾಗಿ ಹೇಳಿ ಸರ್.
ಸರ್, ಅದೇ ಅದು ಏರೋಪ್ಲೇನು.
ಸರ್, ಏರೋಪ್ಲೇನಾ? ನಿಮ್ದು ಯಾವುದಾದ್ರು ಬಿಸ್ನೆಸ್ ಇದೆಯಾ ಇಲ್ಲ ಏನಾದರೂ ಮಾಡ್ತಿದ್ದೀರಾ?
ಅದು.